ನಮಸ್ಕಾರ ಎಲ್ಲರಿಗೂ, welcome back to Guruji Tech Vlogs. So ಭಾಳ ದಿವಸ ಆಯ್ತು ನೋಡ್ರಿ ಬ್ಲಾಗ್ ಮಾಡಿರ್ಕಿಲ್ಲ. ಯಾಕಂತಂದ್ರೆ ನಾವು ಇದ್ದೀವಿ ನೋಡ್ರಿ ಪ್ರೌಢಶಾಲಾ ಶಿಕ್ಷಕರ 5 ದಿನಗಳ ತರಬೇತಿ ರಿಫ್ರೆಷರ್ ICT ತರಬೇತಿಯಲ್ಲಿ. ಸೊ ಇರೋದರಿಂದ ಬ್ಯುಸಿ ಆಗಿರೋದ್ರಿಂದ ಸೊ ವ್ಲಾಗನ್ನು ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ ನೋಡ್ರಿ. ಸೊ ಇವತ್ತು ನಮ್ಮ 5 ದಿನದ ತರಬೇತಿಯ ಒಂದು ಯಾವ ಥರ ಇತ್ತು, ನಾವಲ್ಲಿ ಏನೇನು ಮಾಡಿದ್ವಿ ಅನ್ನೋದು ಸ್ವಲ್ಪ ನಿಮಗೆ ಬ್ಲಾಗ್ ಮುಖಾಂತರ ಹೇಳೋಕೆ ಇಷ್ಟಪಡ್ತೀನಿ. ಸೊ ನಮ್ಮದು ಇದು ಜಿಲ್ಲಾ ಶಿಕ್ಷಣ ತರಬೇತಿ ಸಂಸ್ಥೆ ಮಣ್ಣೂರು ಡಯಟ್ ಬೆಳಗಾವಿ ಎಂದು ನಾವು ಅಲ್ಲೇ ಇದ್ದು ನೋಡ್ರಿ 5 ದಿವಸದ್ದು ಟ್ರೈನಿಂಗು. ಇದು ನಾವೇನು ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ನಮ್ಮ ಹಾಸ್ಟೆಲ್ ಒಳಗಡೆಯ ಒಂದು ಗಾರ್ಡನ್ ನೋಡ್ರಿ. ತೆಂಗಿನ ಗಿಡಗಳಾಗಿರ್ಬೋದು ಇವೆಲ್ಲ ಏನೈತಲ್ಲ, ಸೊ ಹಳೆಯ ಹಾಸ್ಟೆಲ್ಗಳು ರೀ ಮೊದಲಿನ. ಸೊ ನಾವು ಇಲ್ಲೇ ಇದ್ದೀವಿ ನೋಡ್ರಿ. ಸೊ ಹಿಂಗಾಗಿ ಬ್ಯುಸಿ ಇರೋದ್ರಿಂದ ಬ್ಲಾಗನ್ನು ವಿಡಿಯೋನು ಕೂಡ ಮಾಡೋಕ್ಕಾಗಿರಲಿಲ್ಲ ನೋಡ್ರಿ. ಸೊ ಹೊರಗಡೆ ವ್ಯೂ ನೋಡಿ ತೋರಿಸ್ತೀನಿ ಬರ್ರಿ ನಿಮ್ಗೆ. ನಮ್ಮ ಹಾಸ್ಟೆಲ್ ಎದುರುಗಡೆ ಇದೆ, ಇದು ನಮ್ಮ ಹಾಸ್ಟೆಲ್ ರೂಮ್ಸ್ ನೋಡ್ರಿ. ಸೊ ಹಾಸ್ಟೆಲ್ ರೂಮ್ ಎದುರುಗಡೆ ಒಂದು ಗಾರ್ಡನ್ ನೋಡ್ರಿ, ಏನು ಕಾಣಿಸ್ತಿದಲ್ಲ. ಸೊ ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡಿರ್ತಕ್ಕಂಥ ಒಂದು ಗಾರ್ಡನ್ನ ನಿಮ್ಗೆ ಇಲ್ಲಿ ಕಾಣಿಸ್ತಿರ್ಬೋದು ನೋಡ್ರಿ. ಇಲ್ಲಿ ಒಂದು ಹೂವಿನ ಗಿಡ ಐತೆ ನೋಡ್ರಿ, ರಾತ್ ಕಿ ರಾಣಿ ಅಂತಾರೆ ಇದಕ್ಕೆ. ಸೊ ಇದೇನು ರಾತ್ರಿನ ಸ್ಮೆಲ್ ಭಾಳ ಬರ್ತೈತೆ ರೀ, ಹೂವು ಇರ್ತಾವೆ ಇದ್ರೊಳಗೆ. ಸೊ ಇದು ರಾತ್ ಕಿ ರಾಣಿ ಯಾಕಂದ್ರೆ ರಾತ್ರಿನ ಭಾಳ ಇದ್ರದ್ದು ಸ್ಮೆಲ್ ಬರ್ತೈತೆ ನೋಡ್ರಿ. ಸೊ ಇಲ್ಲೆಲ್ಲ ನೋಡ್ಬೋದು ಗಾರ್ಡನ ಡೈಲಿ ನೀರನ್ನು ಬಿಟ್ಟು ಸೊ ಮೇಂಟೈನನ್ನು ಮಾಡ್ತಾರೆ ರೀ ಚೆನ್ನಾಗಿ. ಸೊ ಇಲ್ಲಿ ನೋಡ್ಬೋದು. ಸೊ ಎಲ್ಲ ಒಂದು ಗಿಡಗಳು ಸ್ಟಾರ್ಟಿಂಗ್ ಹಚ್ಚಿದ್ದು ಇನ್ನೂವರೆಗೂ ಚೆನ್ನಾಗಿ ನೋಡ್ಕೊಂಡಾರಿ. ಸ್ವಲ್ಪ ನೋಡ್ರಿ ಹಳೆ ಬಿಲ್ಡಿಂಗ್ ಮೊದಲಿನ. ಇಲ್ಲಿ ನೋಡ್ಬೋದು, ಇದು ನಮ್ಮ ಹಾಸ್ಟೆಲ್ ಗೇಟ್ ರೀ. ಇಲ್ಲಿರೋದು ನಮ್ಮ ರೂಮ್ಗಳು. ಇದು ಮ್ಯಾಲಿಂದ ವ್ಯೂ ತೋರಿಸ್ತೇನೆ ನೋಡ್ರಿ ನಿಮ್ಗೆ. ಇಲ್ಲಿ ನೋಡ್ರಿ ಯಾವ್ಯಾವ ಗಿಡಗಳು, ತೆಂಗಿನ ಗಿಡಗಳು, ಆಮೇಲೆ ಕಾಜು ಅಂತಾರಲ್ಲ ಕಾಜು ಹಣ್ಣಿನ ಗಿಡಗಳು, ಆಮೇಲೆ ಇವು ಸ್ವಲ್ಪ ಗಿಡಗಳು ಒಳಗಡೆ ಹಚ್ಚಿದ್ದಾರೆ. ಸೊ ಚೆನ್ನಾಗಿ ವ್ಯೂ ನೋಡ್ಬೋದು. ಇದೆಲ್ಲ ಹೊರಗಡೆಯಿಂದ ಮನ್ನೂರು ವ್ಯೂಸ್ನು ಕೂಡ ಇಲ್ಲಿ ಮೇಲ್ಗಡೆಯಿಂದ ನಾವು ಎಂಜಾಯ್ ಮಾಡಿದ್ವಿ ರೀ. ಇಲ್ಲಿ ನೋಡ್ಬೋದು ಮಸ್ತ್ ಒಂದು ಇಲ್ಲಿದ್ರೆ ಒಂದು ಪರಿಸರದ ವಾತಾವರಣವನ್ನು ಸವಿಯಾಕ ಮಸ್ತ್ ಐತೆ ನೋಡ್ರಿ. ಇಲ್ಲೇ ತೋರಿಸ್ತೇನೆ ನೋಡ್ರಿ ನಿಮ್ಗೆ. ಇದೆಲ್ಲ ಪೂರ ಇಲ್ಲಿ ಕಾಣಿಸ್ತದಲ್ಲ, ಇದು ಮನ್ನೂರು ನೋಡ್ರಿ. ಪೂರ ಇಲ್ಲಿ ಕಾಣಿಸ್ತದಲ್ಲ, ಇದು ಮನ್ನೂರು ನೋಡ್ಬೋದು ನೀವು ಎಷ್ಟು ಚಂದಲ್ಲ. ಸೊ ಇಲ್ಲೇ ಮಾರ್ನಿಂಗ ಇಲ್ಲಿ ಏನು ಹಿಂದೆ ಸ್ವಲ್ಪ ಕಾಡ್ಗತೆ ಐತೆ ನೋಡ್ರಿ ಇಲ್ಲೆಲ್ಲ. ಇಲ್ಲಿ ಮಾರ್ನಿಂಗ್ ಮೊಲ ಆಮೇಲೆ ನವಿಲುಗಳು ಬಂದಿರ್ತಾವೆ ರೀ. ಬಟ್ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ ನಿಮ್ಗೆ ತೋರಿಸ್ಬೇಕಂತಂದ್ರೆ. ಸೊ ನಾನು ಕಂಡಿದ್ದೇನೆ ರೀ ಇಲ್ಲಿ ಈ ಗೇಟ್ ಒಳಗಡೆನೂ ಬಂದಿತ್ತು ಮೊಲದ ಮರಿ, ಇಲ್ಲೇ ಬಂದಿತ್ತು ನೋಡ್ರಿ. ಜಸ್ಟ್ ನಾ ಹೊರಗಡೆ ಬಂದಾಗ ಅದು ಕ್ಯಾಮ್ರಾ ಕಣ್ಣಿಗೆ ಸಿಗಲಿಲ್ಲ ರೀ ನನಗೆ ನಿಮ್ಗೆ ತೋರಿಸ್ಬೇಕಂತಂದ್ರೆ. ಸೊ ಇಲ್ಲಿ ರಿಯಲಿ ನಂಗೆ ಭಾಳ ಖುಷಿ ಆಯ್ತು ರೀ ಇಲ್ಲಿ ಇದು ಒಂದು ವಾತಾವರಣ ಆಗಿರ್ಬೋದು, ಪರಿಸರ. ಸೊ ಇಲ್ಲಿ ಮನ್ನೂರು ನೋಡ್ರಿ ಇದು. ಸೊ ಇಲ್ಲಿ ನಮ್ಮ ರೂಮ್ ಇದು ನೋಡ್ರಿ, ವಸತಿ ನಿಲಯ. ಇದು ನಮ್ಮ ವಸತಿ ನಿಲಯದ ಇಲ್ಲಿ ಏನು ಕೊಟ್ರಲ್ಲ, ಇದು ಫಸ್ಟ್ ಫ್ರಂಟ, ಇದು ನಂದು ರೂಮ್ ನೋಡ್ರಿ. ಇಲ್ಲಿ ನೋಡ್ಬೋದು, ಇದು ಈಚೆ ಕಡೆ ಅಡುಗೆ ಕೋಣೆ ರೀ. ಈಚೆ ಕಡೆ ಇದು ನಮ್ಮ ರೂಮ್ ನೋಡ್ರಿ. ಒಳಗಡೆಯಿಂದ ತೋರ್ಸೋಕೆ ಆಗಿಲ್ಲ ರೀ ನಿಮ್ಗೆ. <laughs> ಇದು ಹಾಸ್ಟೆಲ್, ಇದು ಹೊರಗಡೆ ನೋಡ್ರಿ.
ಇದಾದಮೇಲೆ ಇದು ನಮ್ಮ ಡಯಟ್ ನೋಡ್ರಿ, ಒಳಗಡೆಯ ವ್ಯೂ ನೋಡ್ಬೋದು ನೀವು. ಅಲ್ಲಿ ಟ್ರೈನಿಂಗ್ ಒಳಗಡೆ ಏನೇನಾಗಿದಾವೆ ಸೊ ಕ್ಯಾಪ್ಚರ್ ಮಾಡಿ ನಿಮಗೆ ತೋರಿಸ್ಲಿಕ್ಕಾಗಿಲ್ಲ, ಯಾಕಂದರೆ ಸೊ ಅಲ್ಲಿ ನಾವು ಮೇನ್ ಇದರಲ್ಲಿ ಇರೋದ್ರಿಂದ ನಾವೇ ಟ್ರೈನಿಂಗನ್ನು ಕೊಡ್ತಿದ್ವಿ. ಸೊ ಅದಕ್ಕಾಗಿ ಸೊ ಅಲ್ಲಿ ಟೆಕ್ನಿಕಲ್ ಸಪೋರ್ಟ್ ಆಗಿರ್ಬೋದು, ಸೆಷನ್ಸ್ಗಳನ್ನು ಮಾಡಲಿಕ್ಕೆ ನಮಗಲ್ಲಿ ಟೈಮ್ ಸಾಲ್ತಿರಲಿಲ್ಲ. ಸೊ ಅದಕ್ಕಾಗಿ ಒಂದು ಜಸ್ಟ್ ನಮ್ಮ ಲ್ಯಾಬನ್ನು ನಿಮ್ಗೆ ತೋರಿಸ್ತೇನೆ ರೀ. ವಿಡಿಯೋಸನ್ನು ಮಾಡಿ ನಿಮಗೆ ತೋರಿಸ್ಲಿಕ್ಕೆ ಆಗಿಲ್ಲ. ಇದು ಒಳಗಡೆ ಡಯಟಿನ ಒಳಗಡೆ ಐತೆ ನೋಡ್ರಿ. ಸೊ ಮಂದಿರ ಐತಿ ಇಲ್ಲೇ. ಸೊ ಇಲ್ಲಿ ಪೂಜೆನೂ ಆಗ್ತದೆ ರೀ, ಇಲ್ಲೇ ಒಬ್ಬರು ಬಂದು ಪೂಜೆನೂ ಮಾಡ್ತಾರೆ. ಸೊ ಇಲ್ಲಿಂದ ನೀವು ಬಂದಮೇಲೆ ಇಲ್ಲಿ ನಮ್ಮ ಲ್ಯಾಬ್ ನೋಡ್ರಿ, TALP lab. So ಇಲ್ಲಿ ಟೀಚರ್ಸ್ ಆಲ್ರೆಡಿ ಎಂಗೇಜ್ ಆಗಿದ್ದಾರೆ ಸೆಷನ್ಸ್ ಒಳಗಡೆ, ನೋಡ್ಬೋದು ಇಲ್ಲಿ ನೀವು. ಇದು ನಮ್ಮ ಲ್ಯಾಬ್ ನೋಡ್ರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಮ್ಮ ಟೆಕ್ ಗುರುಜಿ ಚಾನಲ್ಗೆ ಸಪೋರ್ಟನ್ನು ಮಾಡಿರಿ. ಸೊ ಇನ್ಮಿಂದ ವಿಡಿಯೋನ ಕಂಟಿನ್ಯೂ ಆಗಿ ಹಾಕ್ತಿರ್ತೀನಿ. ಸೊ ನೋಡಿರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೊ ವಿಡಿಯೋನ ಎಂಜಾಯ್ ಮಾಡಿರಿ. Thank you, thank you for watching.